ವಾವ್, I P ಎಲ್ನಲ್ಲಿ ಮತ್ತೊಂದು ಥ್ರಿಲ್ಲರ್ ಕ್ಲೋಸ್ ಮ್ಯಾಚ್ ಅಂತಾನೆ ಹೇಳ್ಬೋದು. R C B versus Mumbai Indians ನಡುವಿನ ಈ ಮ್ಯಾಚಲ್ಲಿ ಆರ್ ಸಿ ಬಿ ತನ್ನ ಸಂಪ್ರದಾಯದಂತೆ ಬಾಯಿಗೆ ಬರಿಸಿ ಮುಂಬೈ ವಿರುದ್ಧ ಹನ್ನೆರಡು ರನ್ಗಳ ರೋಚಕ ಜಯವನ್ನು ದಾಖಲಿಸಿತು. ಕೊನೆಯ ಓವರ್ವರೆಗೂ ಈ ಮ್ಯಾಚ್ ರೋಚಕತೆಯಿಂದ ಕೂಡಿತ್ತು. ಕೃಣಾಲ್ ಪಾಂಡ್ಯ ಎಸೆದ ಕೊನೆಯ ಓವರ್ನಲ್ಲಿ ಆರ್ ಸಿ ಬಿ ತನ್ನ ಗೆಲುವನ್ನು ಮುಂಬೈ ವಿರುದ್ಧ ಹತ್ತು ವರ್ಷಗಳ ನಂತರ ವಾಂಖೆಡೆಯಲ್ಲಿ ರಿಜಿಸ್ಟರ್ ಮಾಡ್ತು. ಹಾಗಿದ್ರೆ ಇವತ್ತಿನ ಈ ಮ್ಯಾಚಲ್ಲಿ ಏನಾಯಿತು, ಏನಿಲ್ಲ, ಎಲ್ಲವನ್ನ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಟಾಸ್ ವಿಷಯಕ್ಕೆ ಬಂದರೆ, ಈ ಮ್ಯಾಚಲ್ಲಿ Mumbai Indians ತಂಡದ ನಾಯಕ Hardik Pandya ಟಾಸ್ ಗೆದ್ದು ಫೀಲ್ಡಿಂಗ್ ಅನ್ನು ಆಯ್ಕೆ ಮಾಡಿಕೊಂಡ್ರು. ಆರ್ ಸಿ ಬಿ ಎಂದಿನಂತೆ ತನ್ನ ಸ್ಕ್ವಾಡ್ ಅನ್ನು ಮುಂದುವರಿಸಿತು ಹಾಗೂ ಓಪನರ್ Rohit Sharma ಮತ್ತು ಬೌಲರ್ ಬುಮ್ರಾ ಮುಂಬೈ ಪರ ಬ್ಯಾಕ್ ಇನ್ ಆಕ್ಷನ್ ಆಗಿದ್ರು. ಬ್ಯಾಟಿಂಗ್ಗೆ ಬಂದಂತಹ ಆರ್ ಸಿ ಬಿ ಓಪನರ್ಗಳಾದ ಫಿಲ್ ಸಾಲ್ಟ್ ಮತ್ತು Virat Kohli ಆರ್ ಸಿ ಬಿಯ ಇನ್ನಿಂಗ್ಸ್ ಅನ್ನು ಆರಂಭಿಸಿದ್ರು. ಎಂದಿನಂತೆ ಸಾಲ್ಟ್ ಮೊದಲ ಬಾಲ್ನಲ್ಲಿ ಬೌಂಡ್ರಿ ಹೊಡೆದ್ರು. ನಂತರ ಎರಡನೇ ಬಾಲಲ್ಲಿ ಟ್ರೆಂಟ್ ಬೋಲ್ಟ್ಗೆ ಕ್ಲೀನ್ ಬೋಲ್ಡ್ ಆಗಿ ಪೆವಿಲಿಯನ್ ಕಡೆ ಹೆಜ್ಜೆ ಹಾಕಿದ್ರು. ಮೊದಲ ಓವರ್ನಲ್ಲೇ ಆರ್ ಸಿ ಬಿ ತನ್ನ ಮೊದಲ ವಿಕೆಟ್ ಅನ್ನ ಕಳೆದುಕೊಂಡು ಇನ್ನೇನು ತೊಂದರೆಗೆ ಸಿಕ್ಕಾಕೊಂಡಿತು ಅನ್ನುವಷ್ಟರಲ್ಲಿ Virat Kohli ಗೆ ಜೊತೆಯಾದಂತಹ ಕನ್ನಡಿಗ ದೇವದತ್ ಪಡಿಕ್ಕಲ್ ಸಖತ್ತಾಗಿ ಬ್ಯಾಟಿಂಗ್ ಅನ್ನ ಮಾಡಿದರು. ಹಾಗೂ ಇನ್ನೊಂದು ಕಡೆ ಕೊಹ್ಲಿ ಕೂಡ ತಮ್ಮ ಭರ್ಜರಿ ಬೌಂಡರಿ ಸಿಕ್ಸರ್ಗಳ ಮೂಲಕ ಬಾಲ್ಗೆ ವಾಂಖೆಡೆಯ ಎಲ್ಲಾ ದಿಕ್ಕುಗಳನ್ನು ಪರಿಚಯ ಮಾಡಿಸಿದರು. ಮೂವತ್ತೇಳು ರನ್ ಗಳಿಸಿ ಬ್ಯಾಟಿಂಗ್ ಮಾಡ್ತಿದ್ದಂತಹ ದೇವದತ್ ಪಡಿಕ್ಕಲ್ ವಿಘ್ನೇಶ್ ಪುತ್ತೂರ್ ಅವರ ಬೌಲಿಂಗ್ನಲ್ಲಿ will ಜಾಕ್ಸ್ಗೆ ಕ್ಯಾಚ್ ನೀಡಿ ಔಟ್ ಆದರು. ಆದರೆ ಅದಾಗಲೇ ಕೊಹ್ಲಿ ಮತ್ತು ಪಡಿಕ್ಕಲ್ ತೊಂಬತ್ತೊಂದು ರನ್ಗಳ ಪಾರ್ಟ್ನರ್ಶಿಪ್ ಅನ್ನ ಆರ್ ಸಿ ಬಿಗೆ ಕೊಟ್ಟಿದ್ರು. ಪಡಿಕ್ಕಲ್ ಔಟ್ ಆಗ್ತಿದ್ದಂತೆ ಶುರುವಾಯಿತು ನೋಡಿ ಅಬ್ಬರದ ಬ್ಯಾಟಿಂಗ್. ಬ್ಯಾಟಿಂಗ್ಗೆ ಬಂದಂತಹ ನಾಯಕ ರಜತ್ ಪಟಿದಾರ್ ಬ್ಯಾಕ್ ಎಂಡ್ನಲ್ಲಿ ಬೌಂಡರಿ ಸಿಕ್ಸರ್ಗಳನ್ನು ಸಿಡಿಸೋಕೆ ಶುರು ಮಾಡಿದರು. ಒಂದು ಕಡೆ ಕೊಹ್ಲಿ ಕೂಡ ತಮ್ಮ ಅರ್ಧ ಶತಕವನ್ನ ಕಂಪ್ಲೀಟ್ ಮಾಡಿಕೊಂಡ್ರು. ಹಾಫ್ ಸೆಂಚುರಿ ನಂತರ ಅಬ್ಬರಿಸಿದಂತಹ ಕೊಹ್ಲಿ ಅರವತ್ತೇಳು ರನ್ ಗಳಿಸಿ Hardik ಪಾಂಡ್ಯಗೆ ತಮ್ಮ ವಿಕೆಟ್ ಅನ್ನು ಒಪ್ಪಿಸಿದ್ರು. ನಂತರ ಬಂದಂತಹ ಲಿಯಾಮ್ ಲಿವಿಂಗ್ಸ್ಟೋನ್ ವೈಲ್ಡ್ ಬಾಲ್ನ ಹೊಡೆಯೋಕೆ ಹೋಗಿ ಅನ್ವಾಂಟೆಡ್ ಆಗಿ ಡಕೌಟ್ ಆದರು. ನಂತರ ಕ್ಯಾಪ್ಟನ್ ರಜತ್ ಪಟಿದಾರ್ಗೆ ಜೊತೆಯಾದಂತಹ ಆರ್ ಸಿ ಬಿಯ wicket keeper Jitesh Sharma two hundred plus strike ರೇಟಲ್ಲಿ ಬ್ಯಾಟಿಂಗ್ ಮಾಡಿ ಹತ್ತೊಂಬತ್ತು ಬಾಲ್ಗಳಲ್ಲಿ ನಲವತ್ತು ರನ್ ಗಳಿಸಿ ಆರ್ ಸಿ ಬಿಯ ಸ್ಕೋರ್ ಟೂ ಹಂಡ್ರೆಡ್ ಪ್ಲಸ್ ಆಗೋ ಥರ ಮಾಡಿದ್ರು. ಕೊನೆಯಲ್ಲಿ ರಜತ್ ಪಟಿದಾರ್ ಬೋಲ್ಟ್ ಅವರಿಗೆ ವಿಕೆಟ್ ಒಪ್ಪಿಸಿ ನಡೆದರೆ, ನಂತರ ಬಂದಂತಹ ಟಿಮ್ ಡೇವಿಡ್ ಒಂದು ರನ್ ಗಳಿಸಿದ್ರು. ಎರಡ್ನೂರ ನಲವತ್ತು ಪ್ಲಸ್ ರನ್ ಗಳಿಸುವ ಅವಕಾಶ ಆರ್ ಸಿ ಬಿಗೆ ಇತ್ತು. ಆದರೆ ಬೂಮ್ರಾ ಅವರು ಡೆತ್ ಓವರ್ನಲ್ಲಿ ಅಷ್ಟೇನು ಹೆಚ್ಚಾಗಿ ರನ್ಗಳನ್ನು ಬಿಟ್ಕೊಡ್ಲಿಲ್ಲ. ಅಂತಿಮವಾಗಿ ಆರ್ ಸಿ ಬಿ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಇನ್ನೂರ ಇಪ್ಪತ್ತೊಂದು ರನ್ ಗಳಿಸಿತು. ಈ ಬಿಗ್ ಸ್ಕೋರ್ನ ಚೇಸ್ ಮಾಡಲು ರೆಡಿಯಾದಂತಹ ಮುಂಬೈ ಓಪನರ್ಗಳು ಆರಂಭದಲ್ಲಿ Rohit Sharma ಒಂದೆರಡು ಬೌಂಡ್ರಿಗಳನ್ನು ಮತ್ತು ಸಿಕ್ಸರನ್ನು ಹೊಡೆದರು. ಹಾಗೂ ರಿಕೆಲ್ಟನ್ ಕೂಡ ಒಂದೆರಡು ಬೌಂಡ್ರಿಗಳನ್ನು ಹೊಡೆದರು. ಕ್ರೀಸಲ್ಲಿ ಇನ್ನೇನು Rohit Sharma ಸೆಟಲ್ ಆಗ್ತಾರೆ ಅನ್ನುವಾಗ ಯಶ್ ದಯಾಳ್ ಅವರ ಇನ್ ಸ್ವಿಂಗ್ ಬೌಲಿಂಗಲ್ಲಿ ಕ್ಲಿಯರ್ ಆಗಿ Rohit Sharma ಬೋಲ್ಡ್ ಆದರು. ನಂತರ ರಿಕೆಲ್ಟನ್ ಕೂಡ ಬಹಳ ಹೊತ್ತು ಕ್ರೀಸಲ್ಲಿ ನಿಲ್ಲುವ ಇಂಟೆನ್ಷನ್ನ ತೋರಿಸಿದ್ರು. ಆದರೆ ಹೇಜಲ್ವುಡ್ ಅವರ ಬೌಲಿಂಗಲ್ಲಿ ಆರ್ ಸಿ ಬಿಯ ನಾಯಕ ರಜತ್ ಪಟಿದಾರ್ ತೆಗೆದುಕೊಂಡ ಡಿ ಆರ್ ಎಸ್ನಲ್ಲಿ ಎಲ್ ಬಿ ಆಗಿ ಔಟ್ ಆದರು. ನೆಕ್ಸ್ಟ್ ಒನ್ ಡೌನ್ ಪ್ಲೇಯರ್ ಆಗಿ will Jacks ಇಪ್ಪತ್ತೆರಡು ರನ್ ಗಳಿಸಿ ಕೃಣಾಲ್ ಪಾಂಡ್ಯಗೆ ತಮ್ಮ ವಿಕೆಟನ್ನು ಒಪ್ಪಿಸಿದರು. ಮಿಸ್ಟರ್ ತ್ರೀ ಸಿಕ್ಸ್ಟಿ ಸೂರ್ಯಕುಮಾರ್ ಯಾದವ್ ಅವರಿಗೆ ಎರಡೆರಡು ಜೀವದಾನ ಸಿಕ್ಕರೂ ಕೂಡ ಅದನ್ನು ಯುಟಿಲೈಸ್ ಮಾಡಿಕೊಳ್ಳುವಲ್ಲಿ ಸೂರ್ಯ ಎಡವಿದ್ರು ಅನ್ಬೋದು. ಇನ್ನೇನು ಮುಂಬೈ ಮ್ಯಾಚ್ನ ಕೈ ಬಿಟ್ಟಿತು ಅನ್ನುವಷ್ಟರಲ್ಲಿ ಕ್ರೀಸ್ಗೆ ಬಂದಂತಹ ತಿಲಕ್ ವರ್ಮಾ ಬೌಂಡರಿ ಸಿಕ್ಸರ್ಗಳ ಸುರಿಮಳೆಯನ್ನು ಸುರಿಸಿದರು. ಕಳೆದ ಮ್ಯಾಚಲ್ಲಿ ತಮ್ಮನ್ನು ರಿಟೈರ್ಡ್ ಹರ್ಟ್ ಮಾಡಿದ್ದಂತಹ ಮುಂಬೈ ಮ್ಯಾನೇಜ್ಮೆಂಟ್ ವಿರುದ್ಧ ತಮ್ಮ ಸಾಮರ್ಥ್ಯವನ್ನು ಪ್ರೂವ್ ಮಾಡೋ ಕೆಲಸ ಮಾಡಿದರು ಅಂತಾನೆ ಹೇಳ್ಬೋದು. ಅವರ ಜೊತೆಗೆ ಕ್ಯಾಪ್ಟನ್ ಕುಂಗ್ಫು ಪಾಂಡ್ಯ ಬರ್ತಿದ್ದಂತೆ ಚಚ್ಚೋಕೆ ಶುರು ಹಚ್ಕೊಂಡ್ರು. ಹದಿನೈದು ಬಾಲ್ಗೆ ನಲವತ್ತೆರಡು ರನ್ ಅಬ್ಬ ಕ್ಯಾಪ್ಟನ್ ಇನ್ನಿಂಗ್ಸ್ ಆಡಿದರು. ಆ್ಯಂಡ್ ಕಳೆದು ಹೋಗಿದ್ದಂತಹ ಮ್ಯಾಚ್ನ ಮತ್ತೆ ಮುಂಬೈ ಕಡೆ ವಿತಿನ್ ಟೂ ಓವರಲ್ಲಿ ತಿರುಗಿಸಿದರು. ಇನ್ನೇನು ಮುಂಬೈ ಮ್ಯಾಚ್ ಗೆದ್ದಿತ್ತು ಅನ್ನೋ ಸಿಚುವೇಶನ್ ಇತ್ತು. ಆಗ ಬೌಲಿಂಗ್ ಮಾಡಲು ಬಂದಂತಹ ಭುವನೇಶ್ವರ್ ತಮ್ಮ ಟೈಟ್ ಆ್ಯಂಡ್ ಲೆಂತ್ ಯಾರ್ಕರ್ಗಳ ಮೂಲಕ ಹದಿನೆಂಟನೇ ಓವರ್ನಲ್ಲಿ ಐವತ್ತಾರು ರನ್ ಗಳಿಸಿ ಆಡ್ತಿದ್ದಂತಹ ತಿಲಕ್ ಅವರ ವಿಕೆಟನ್ನು ಪಡೆದು ಆರ್ ಸಿ ಬಿಗೆ ಬ್ರೇಕ್ ಥ್ರೋನ ತಂದುಕೊಟ್ರು. ನೆಕ್ಸ್ಟ್ ಹತ್ತೊಂಬತ್ತನೇ ಓವರ್ನಲ್ಲಿ Hardik Pandya ಹ್ಯಾಜಲ್ವುಡ್ ಅವರ ಬೌಲಿಂಗಲ್ಲಿ ಔಟ್ ಆದಾಗ ಮ್ಯಾಚ್ ಆರ್ ಸಿ ಬಿ ಕಡೆ ಬಂತು ಅಂತಲೇ ಹೇಳ್ಬೋದು. ಕೊನೆಯ ಓವರ್ನಲ್ಲಿ ಮುಂಬೈಗೆ ಗೆಲ್ಲೋಕೆ ಹತ್ತೊಂಬತ್ತು ರನ್ಗಳ ಅವಶ್ಯಕತೆ ಇತ್ತು. ಹಾಗೂ ಲಾಸ್ಟ್ ಓವರ್ನಲ್ಲಿ ಕೃಣಾಲ್ ಪಾಂಡ್ಯ ಮೂರು ವಿಕೆಟ್ ಪಡೆದು ಆರ್ ಸಿ ಬಿಗೆ ಮತ್ತೊಂದು ವಿಕ್ಟರಿ ತಂದುಕೊಡುವಲ್ಲಿ ಯಶಸ್ವಿಯಾದರು. ಅಲ್ಟಿಮೇಟ್ಲಿ ಆರ್ ಸಿ ಬಿ ಹತ್ತು ವರ್ಷಗಳ ನಂತರ ವಾಂಖೆಡೆಯಲ್ಲಿ ಮುಂಬೈ ವಿರುದ್ಧ ಗೆದ್ದಿತು ಹಾಗೂ ಪಾಯಿಂಟ್ಸ್ ಟೇಬಲಲ್ಲಿ ಮೂರನೇ ಸ್ಥಾನವನ್ನು ಭದ್ರಪಡಿಸಿಕೊಂಡಿತು. ಕ್ಯಾಪ್ಟನ್ ಇನ್ನಿಂಗ್ಸ್ ಆಡಿದಂತಹ Rajat Patidar man of the match ಅವಾರ್ಡನ್ನು ತೆಗೆದುಕೊಂಡರು. ಒಟ್ಟಿನಲ್ಲಿ ಈ ಮ್ಯಾಚ್ ಗೆಲುವಿನ ಮೂಲಕ ಆರ್ ಸಿ ಬಿ ಮತ್ತೆ ವಿನ್ನಿಂಗ್ ಟ್ರ್ಯಾಕ್ಗೆ ಬಂತು ಅಂತಾನೆ ಹೇಳ್ಬೋದು. ಇವತ್ತಿನ ಈ ಮ್ಯಾಚ್ ಕುರಿತು ನಿಮ್ಮ ಒಪಿನಿಯನ್ಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹಾಗೂ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿಕೊಂಡು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.